Hi, welcome back to my YouTube channel. ಇನಿ ಯಾನ್ ಮಡಲ್ದ ಬಗ್ಗೆ ವಿಡಿಯೋ ಮಲ್ತೊಂದುಲ್ಲೆ. ಅವು ಪೂರ ಒಯ್ಕ್ ಯೂಸ್ ಆಪುಂಡಿಂದ್. ಮದ್ಮೆಗ್ ಚಪ್ಪರಲ ಪಾಡೊಲಿ, ಬಾರ್ ಲಾಯ್ಕ್ ಆಪುಂಡು ಚಪ್ಪರ ಪಂಡ. ಶಾಮಿಯಾನ ಪಂಡ ಒಂಜಿ ರಡ್ಡ್ ದಿನ ಮಾತ್ರ. ಉಂದು ಚಪ್ಪರ ಸಮ್ಮನ ಮುಗಿಯನ ಮುಟಲ ದೀವರೆ ಆಪುಂಡು. ಆಂಡ ಅರ್ಜೆಂಟ್ ಫಂಕ್ಷನ್ ಪೂರ ಇತ್ತುಂಡ ಶಾಮಿಯಾನನೆ ಪನೊಡಾಪುಂಡು. ಅಗುಲು ರಪ್ಪ ಪಾಡುವೆರ್, ಬತ್ತುದು ಪೋಪೆರ್ ಒಂಜಿ ದಿನೊಕು. ಇತ್ತೆ ಮಡಲ್ ಪಸರ ಬೈಲ್ ಸೈಡ್ ಬತ್ತೆ ಎಂಕುಲು. ಅವು ಆಚೆ ಅಂಚಿದ ಸೈಡ್ ಬೂರುಂಡು, ತೋಡುಂಡು. ಅಲ್ಪ ಪೂರ ಲೈನ್ ಮರ ನಡ್ತೆರ್, ಅಲ್ಪ ಬೂರುಂಡು ಬೇತೆಗಲ್ಲ ಎಂಕಲತ್ತ್. ಅವು ಏರ್ಲ ಪಸೊಂದು ಪೋಪುಜೆರ್, ಅಂಚ ಎಂಕುಲು ಪೂರ ಪಸರ್ಪಿನಿ. ಮುಡುವೆರೆಲ ಆಪುಂಡು ಬೊಕ ಮರಿಯೊಲುಗು ತೂವರ್ಲ ವರಲ ಆಪುಂಡು ಮಡಲ್ ಪಾಡ್ದ್. ಮಡಲ್ದ ಸೈಜ್ ದಾತೆ ಇಂಚ ಕಟ್ ಮಲ್ತ್ ಪಾಡೊಂದ. ಉಂದೆನ್ ನನೆರೆ ಪಾಡೊಡು, ಐಕೋಸ್ಕರ ಇಂಚ ಕಟ್ಟುದು ಪಾಡೊಂದುಲ್ಲ. ಇತ್ತೆ ಬರ್ಸ ಇಜ್ಜಿ, ಅಂಚಾದ್ ಎಂಕುಲು ತೋಡುಡ್ಲ ನೀರಿಜ್ಜಿ, ಅಂಚ ಕುಂಟರ್ದುನ ಕಲ್ಲುದ ಅಡಿಟ್ ಪಾಡೊಂದುಲ್ಲ. ಉಂದು ಎಂಕಲೆಗ್ ಯೂಸ್ ಮಡಲ್. ಬೇತೆ ಕೊಡಿಟ್ ಪೂರ ಸೇಲ್ ಮಲ್ಪೆರ್. ಒಂಜಿ ಕಟ್ಟುಗು 400 500 ಮುಟ ಇಪ್ಪುಂಡು. ಐಟ್ ಒಂಜಿ 25 ಮಡಲ್ ಇಪ್ಪುಂಡು. ಐಕ್ 400 500 ರೂಪಾಯಿ ಗೆತೊಂಬೆರ್. ಅಂಚನೆ ಐಕ್ ಕೆಲಸಲ ಉಂಡು ಸುಮಾರು. ಇತ್ತೆ ಒಂಜಿ ವಾರ ನನೆತ್ ಪಾಡ್ದೆ, ಇತ್ತೆ ನನೆದುಂಡು. ಉಂದೆನ್ ಮುಡೆಗ ಅಲೆ ಉಂದು ಇಂಚ ಮಡಲ್. ಉಂದೆಟ್ ಒಂಜಿ ರಡ್ಡ್ ಮೂಜಿ ಬುಡ್ದು ನಾಲ್ನೇದೈಟ್ ಇಂಚ ಬಗ್ಗವೊಡು. ಬಗ್ಗದು ನಮ್ಮ ತರೆತ ಪುಚ್ಚೆನೆ ಲೆಕ್ಕನೆ ಇಂಚ ಮಿತ್ತ್ ಅಡಿಡ್ದ್ ಇಂಚ ಒಂಜಿ ಸಲ ಗೆತ್ತುದು ಇಂಚ ಪಾಡೊಂದು ಪೋವೊಡು. ಉಂದು ಕೋಲದ ಟೈಮ್ಗ್ಲ ಮಸ್ತ್ ಯೂಸ್ ಆಪುಂಡು. ಕೋಲೊಗು ಗೋಂದುಲು ಪೂರ ಆನಗ ಇಂಚಿನ ಮಡಲ್ ಬೋಡೆ. ಇತ್ತೆ ಪೂರ ನೇಯ್ಪುನ ಪೂರ ಕಡಿಮೆ ಇಂಚ. ಇತ್ತೆ ರಡ್ಡ್ ಸೈಡ್ಲ ಇಂಚೆನೆ ಕಂಪ್ಲೀಟ್ ಆತುಂಡು. ಉಂದೆನ್ ನನ ಅರು ಕಟ್ಟರೆ ಉಂಡು ಐತ ಸೈಡ್. ಇಂಚ ನೇಯರೆಂಡಲ ಜೋಕುಲು ಎಂಕಲ್ನ ನೇಯ್ಪೆರ್. ಆಂಡ ಕೆಲ ಸೈಡ್ ಕಟ್ಟರೆ ಪೂರ ಆಪುಜಿ. ಕೆಲವು ಜೋಕುಲು ಇಂಟ್ರೆಸ್ಟ್ ಉಂಡು ಇಂಚ ಪೂರ ಮಲ್ಪರೆ, ಮಲ್ಪುವೆರ್ ಇಲ್ಲದ ಯೂಸುಗು. ಅಲೆ ಉಂದೆನ್ ಇತ್ತೆ ಎಂಚ ಒವು ಒಲಿ ಸಿಕ್ಕುಂಡು ಅವೆನ್ ಇಂಚ ಇಂಚ ಪಸುದು ಪಿಂಟೊಂದು ಪಿಂಟೊಂದು ಪೋವೊಡು. ಸುರುಳಿ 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 ಲೆಕ್ಕ ಮಲ್ತೊಂದು ಪೋವೊಡು. ಅದಗ ಅವು ಲಾಸ್ಟ್ ಮುಟ್ಟ ಬತ್ತುದು ಬೊಕ ಗಂಟು ಪಾಡ್ರೆ. ಉಂದು ನನೆ ದಿನ ಮಡಲತ್ತೆ, ಅಂಚಾದ್ ಗಂಟು ಪಾಡ್ರೆ ಈಸಿ ಆಪುಂಡು. ಬೊಕ ನಮಕ್ ಮಿಡ್ಲ್ಡ್ ಅರ್ಧ ಅರ್ಧ ಇಂಚ ಪತ್ತರ ಸಿಕ್ಕುಜಿಡ ಬೇತೆ ಒಲಿ ಜಾಯಿಂಟ್ ಮಲ್ಪೊಲಿ. ನೆಕ್ಕ್ ಜಾಯಿಂಟ್ ಮಲ್ತುದು ಇಂಚ ಪಿಂಟೊಂದು ಪಿಂಟೊಂದು ಪೋವೊಡು. ಲಾಸ್ಟ್ ಮುಟಲ ಅರ್ಧ ಅರ್ಧ ಸಿಕ್ಕುಂಡ ಅವೆನ್ ಜಾಯಿಂಟ್ ಮಲ್ತೊಂದು ಇಂಚ ನೇಯೊಂದು ಪೋವೊಡು, ಸುರುಳಿ ಸುರುಳಿ ಮಲ್ತೊಂದು. ಎನ್ನ ವಿಡಿಯೋ ನಿಗಲೆ ಇಷ್ಟ ಆಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ.
ಇತ್ತೆ ರಡ್ಡ್ ಮಡಲ್ ಮುಡೆದೀತೆ ವಿಡಿಯೋಗೋಸ್ಕರ. ಬೊಕ ಉಂದು ಕೊಟ್ಟಿಗೆ ಪೂರ ಮಲ್ದಿನ ಒಲ್ಪಲೆಸ ವಿಡಿಯೋ ಸಿಕ್ಕುಜಿ ಎಂಕ್. ಇಂಚಿನ ಪಜ್ಜಿ ಮಡಲ್ದ ಮಡಲ್ ಮಲ್ಪರೆ ನೆಯ್ಯೆರೆ ಲಾಯ್ಕ್ ಆಪುಂಡು, ಬೊಕ ನೀಟ್ಲ ಬರ್ಪುಂಡು, ಬೊಕ ಸ್ಮೂತ್ ಲಕ. ನೆಟ್ಟ್ ಮೈಸೂರುಲ ಮಲ್ಪರೆ ಆಪುಂಡು. ಬೊಕ ಮರಿಯಲೊಗು ಸ್ಟಾಕ್ ಮಲ್ತೊಂದಿವರೆ ಮುಂಚಿ ಪೂರ ಕಾಯೆರೆ ಪಾಡುವ ನೆತ್ತ ಮಿತ್ತುಡು. ಬೊಕ ನುಂಗೆಲ್ ಮೀನು ಬೊಕ ಹಪ್ಪಳ ಒವ್ವಾಂಡ ಬುಟ್ಟೆ ಬರ್ಪಿನ ಪೂರ ವಸ್ತುಲೆನ್ ಪೂರ ನೆಟ್ಟ್ ನುಂಗದ್ ಸ್ಟಾಕ್ ಮಲ್ತ್ ದೀವೊಂಬ. ತೂಲೆ, ಉಂದು ಬಣ್ಣಕಾಗದನ್ ರೆಡಿ ಮಲ್ತೊಂದು ಎಂಕುಲು ದೊಂಪೊಗು ಪಾಡೊಂದುಲ್ಲ, ಮಡಲ್ದ ದೊಂಪೊಗು ಲಾಯ್ಕ್ ಬೈದುಂಡು ತೂಲೆ. ಉಂದು ಎಂಕಲ್ನ ಇಲ್ಲದ ಮದ್ಮೆ, ಅಂಚಾದ್ ಪೂರ ಜನ ನೈಟ್ ಸೇರ್ದ್ ಇಂಚ ಪೂರ ಮಲ್ದ ಡೆಕೋರೇಷನ್ ಗ್.